ದುಡ್ಡೇ ಎಲ್ಲ ಅಲ್ಲ, ಇದನ್ನು ನಾಲ್ಕು ಥರದ ಜನ ಹೇಳ್ತಾರೆ. ಮೊದಲನೆಯವರು ದುಡ್ಡು ಸಂಪಾದನೆ ಮಾಡೋಕ್ಕಾಗದೇ ಇರೋರು, ಎರಡನೇವರು ದುಡ್ಡನ್ನ ತುಂಬ ಚೆನ್ನಾಗಿ ಸಂಪಾದನೆ ಮಾಡಿರೋವಂಥವ್ರು, ಮೂರನೇವರು ನಿಜವಾಗ್ಲೂ ದುಡ್ಡನ್ನೆಲ್ಲ ಬಿಟ್ಟಿರೋ ಅಂಥವ್ರು, ಅಂದರೆ ಈ ಸನ್ಯಾಸತ್ವನೆಲ್ಲ ನಿಜವಾಗ್ಲೂ ಸ್ವೀಕರಿಸಿರುವಂಥವ್ರು, ನಾಲ್ಕನೆಯವರು ನೀವು ದುಡ್ಡು ಮಾಡಬಾರ್ದು ಅಂತ ಯೋಚನೆ ಮಾಡೋವಂಥವ್ರು. ಈ ಬೆಳೆದ್ಬಿಟ್ಟಿರ್ತಾರೆ ಅಥವಾ ಬೆಳೆದಿರಲ್ಲ, ನಿಮ್ಮ ಸುತ್ತಮುತ್ತನೇ ಇರ್ತಾರೆ, ಸ್ನೇಹಿತರಾಗಿರ್ಬೋದು, ನಿಜವಾದ ಸ್ನೇಹಿತರಲ್ಲ, ಫೇಕ್ ಫ್ರೆಂಡ್ಸ್, ರಿಲೇಟಿವ್ಗಳಾಗಿರ್ಬೋದು, ನೀವು ಬೆಳೆಯೋದು ಇಷ್ಟ ಇರೋದಿಲ್ಲ, ಅಥವಾ ತುಂಬ ದುಡ್ಡು ಮಾಡಿರೋರಾಗಿರ್ಬೋದು, ಅವ್ರಿಗೆ ನೀವು ದುಡ್ಡು ಮಾಡೋದು ಇಷ್ಟ ಇರೋದಿಲ್ಲ. ಅದಕ್ಕೆ ನಿಮಗೆ ಕಂಫರ್ಟ್ ಅಂತ ಫೀಲ್ ಮಾಡಿಸೋದಕ್ಕೆ ದುಡ್ಡೇ ಎಲ್ಲ ಅಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾ ಇರ್ತಾರೆ. ಎಷ್ಟೊಂದು ಜನ ನೀವು ಬಿಲೀವ್ ಮಾಡ್ಕೊಂಡಿರ್ತೀರ. ಆದರೆ ದುಡ್ಡು ಎಷ್ಟು ಮುಖ್ಯ ಅಂತ ಅನ್ನೋದು ನಿಮ್ಮ ತಂದೆನೋ ತಾಯಿನೋ ಆಗದೇ ಇರಲಿ, ಬಟ್ ನಿಮ್ಮ ಕುಟುಂಬಸ್ಥರು ಯಾರೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾಗ, ಅರ್ಜೆಂಟಾಗಿ ಹಣ ಬೇಕು ಅಂತಂದಾಗ, ನಿಮ್ಮ ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಬೇಕಾಗಿದ್ದಾಗ, ಹಾಸ್ಪಿಟ್ಲಿಗೆಲ್ಲೋ ತೋರಿಸ್ಬೇಕಾಗಿದ್ದಾಗ, ಮದುವೆ ಮಾಡಬೇಕಾಗಿದ್ದಾಗ, ಮನೆ ರೆಂಟ್ ಕಟ್ಟೋಕ್ಕೆ ದುಡ್ಡು ಇಲ್ಲದೆ ಇದ್ದಾಗ, ಯಾರ ಹತ್ರನೋ ಸಾಲ ಕೇಳಿದಾಗ ಅವರು ವಾಪಸ್ ಬಂದು ಕೇಳಿದಾಗ, ಆ ಹಣ ಸಂಬ ಸಂಬಂಧಗಳನ್ನ ಹಾಳು ಮಾಡಿದಾಗ ಅರ್ಥ ಆಗತ್ತೆ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಂತ. ದುಡ್ಡು ಒಳ್ಳೆಯದನ್ನೇ, ದುಡ್ಡು ಕೆಟ್ಟದಲ್ಲ. ದುಡ್ಡು ಇಟ್ಕೊಂಡಿರೋರು ಹೇಗೆ ಅದನ್ನು ನಡೆಸ್ಕೊಳ್ತಿದ್ದಾರೆ ಅನ್ನೋದ್ರ ಮೇಲೆ ಅದು ಕೆಟ್ಟದ್ದು ಒಳ್ಳೆಯದು ಅನ್ನೋದು ನಿರ್ಧಾರ ಆಗುತ್ತೆ. ಹಣ ಅನ್ನೋದು ಒಂಥರ ಚಾಕು ಇದ್ದ ಹಾಗೆ. ಆ ಚಾಕು ಕಳ್ಳನ ಕೈಲಿದ್ದರೆ ಯಾರನ್ನೋ ಕೊಲೆ ಮಾಡುತ್ತೆ, ಡಾಕ್ಟ್ರ್ ಕೈಲಿದ್ದರೆ ಯಾರ್ದೋ ಪ್ರಾಣ ಉಳಿಸುತ್ತೆ. ಹಣ ಅನ್ನೋದು ಅದೇ ಥರ. ದುಡ್ಡನ್ನು ನೀವು ಅದೇ ಥರ ನೋಡಬೇಕು. ಚಿಕ್ಕ ವಯಸ್ಸಿಂದ ನಿಮ್ಮ ಅಪ್ಪ ಅಮ್ಮ ಯಾರಾದರೂ ಏನಾದ್ರು ತಪ್ಪು ಮಾಡ್ತಾಯಿದ್ರೆ, ಯಾರು ಏನಾದ್ರು ಮಾಡ್ತಾಯಿದ್ರೆ, ಅವ್ರ ಹತ್ರ ಹಣ ಇದೆ ಅದಕ್ಕೆ ಹಂಗೆ ಮಾಡ್ತಾರೆ ಅಂತ ಹೇಳಿರೋದು ನೋಡಿರ್ತೀರ. ಪಾಲಿಟಿಷಿಯನ್ ಆಗಿರ್ಬೋದು, ಏನಾಗಿರ್ಬೋದು. ಸೊ ಚಿಕ್ಕ ವಯಸ್ಸಿಂದ ನೀವು ಬೆಳೀತಾ ಬರಬೇಕಾದ್ರೆ ನಿಮ್ಮ ಮೈಂಡಲ್ಲಿ ಒಂದು ಕಾನ್ಸೆಪ್ಟ್ ಬಂದುಬಿಟ್ಟಿರುತ್ತೆ, ದುಡ್ಡು ಅನ್ನೋದು ಬೇಸಿಕಲಿ ಕೆಟ್ಟದ್ದು ಅಂತ. ಅದರಿಂದ ನೀವು ಹೊರಗಡೆನೇ ಬಂದಿರೋದಿಲ್ಲ. ಸೊ ದುಡ್ಡು ಅನ್ನೋದು ನಿಮ್ಮ ಹತ್ರ ಇಲ್ಲದೇ ಇದ್ದಾಗ ನಿಮಗೆ ನೀವು ಸಮಾಧಾನ ಮಾಡ್ಕೊಳ್ಳೋಕೆ ಏನು ಹೇಳ್ತಾ ಇರ್ತೀರಾ, ಬಿಡು ನನ್ನ ಹತ್ರ ದುಡ್ಡಿಲ್ಲ ಅಂತಂದ್ರೆ ನಾನು ಒಳ್ಳೆಯವನು ಅಂತ ಹೇಳ್ಕೊಳ್ತಿರ್ತೀರ. There is a saying, nobody values a poor philosopher ಅಂತ. ಅಂದರೆ ಜೀವನದಲ್ಲಿ ಫಿಲಾಸಫರ್ ಆಗಬೇಕು ಅಂತಂದರೆ ಸಾಕಷ್ಟು ಹಣ ಮಾಡಿ ಫಿಲಾಸಫರ್ ಆಗು ಅಂತ. ಈಗೊಬ್ಬ ರಸ್ತೆಯಲ್ಲಿ ಓಡಾಡ್ತಾ ಇರೋನು ಹವಾಯಿ ಚಪ್ಪಲ್ ಹಾಕ್ಕೊಂಡು ಸೈಕಲ್ ಓಡಿಸ್ಕೊಂಡು ದುಡ್ಡೇ ಅಲ್ಲ ಅಲ್ಲ ಗುರು, ದು ಜೀವನದಲ್ಲಿ ನೆಮ್ಮದಿ ಇರಬೇಕು ಅಂತಂದರೆ ಜನ ಅವನು ಬೈತಾರೆ, ನೀನು ದುಡ್ಡು ಮಾಡೋ ತಾಕತ್ತಿಲ್ಲ ಅದಕ್ಕೆ ನೀನು ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ. ಅದೇ ಒಬ್ಬ ರೋಲ್ಸ್ ರಾಯ್ಸಲ್ಲೋ ಔಡಿನಲ್ಲೋ ಬಂದು ನಿಂತ್ಕೊಂಡು ದುಡ್ಡೇ ಅಲ್ಲ ಅಲ್ಲ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ನ ಪರ್ಸ್ಯೂ ಮಾಡಬೇಡಿ ಅಂದರೆ ಅವನ್ನ ಕೇಳಿಸ್ಕೊಳ್ತೀರ. ಓ ದೊಡ್ಡ ಮನುಷ್ಯ ಏನೋ ದೊಡ್ಡದಾಗಿ ಹೇಳ್ತಾ ಇದ್ದಾರೆ ಅಂತ ಅನ್ಕೊತೀರ. ಅವನು ಅಂಥವನು ರೋಲ್ಸ್ ರಾಯ್ಸಲ್ಲಿ ಬರೋವಂಥವನು ಚಪ್ಪಲ್ ಹಾಕ್ಕೊಂಡು ನಾರ್ಮಲ್ ಟ್ರೈನಲ್ಲಿ ಓಡಾಡ್ಬಿಟ್ರೆ ಅವನ್ನ ಪ್ರೈಸ್ ಮಾಡ್ತಾರೆ, ಎಷ್ಟು ಸಿಂಪಲ್ ನೋಡೋನು ಅಂತ. ಅದೇ ನಾರ್ಮಲ್ ಮಿಡಲ್ ಕ್ಲಾಸ್ ಮನುಷ್ಯ ಆ ಥರ ಓಡಾಡಿದ್ರೆ ಅವನ ಬಗ್ಗೆ ಆಡ್ಕೊಳ್ತಾರೆ. ಜೀವನ ಜಗತ್ತು ಇರೋದೇ ಹಾಗೆ. ದುಡ್ಡು ಅನ್ನೋದು ಅಷ್ಟು ಇಂಪಾರ್ಟೆಂಟ್. ಈಗ ನಿಮ್ಮ ಪಕ್ಕ ಯಾರೋ ಇರ್ತಾರೆ, ನಿಮ್ಮ ಸ್ನೇಹಿತರೇ ಇರ್ತಾರೆ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ನೋಡೋಣ, ಏ ಅವ್ನು ಹಂಗಪ್ಪ, ಅವ್ನು ಹಿಂಗೆ, ಅವ್ನು ಕೆಟ್ಟವನು, ಅವ್ನು ಹಿಂಗೆ ಅಂತ. ನಿಮ್ಮ ಜೊತೆ ಅವ್ನು ಎಷ್ಟು ದಿವಸ ಅಂತ ಇರೋಕ್ಕೆ ಸಾಧ್ಯ? ಎಷ್ಟು ದಿವಸ ಅಂತ ಇರಬಹುದು? ಅವ್ನು ಖಂಡಿತ ಇರಲ್ಲ, ಬಿಟ್ಟು ಹೋಗ್ಬಿಡ್ತಾನೆ. ಹಣ ಕೂಡ ಹಾಗೇನೆ. ಹಣ is basically an energy. ಅದ್ರ ಜೊತೆ ಒಂದು ರಿಲೇಷನ್ಶಿಪ್ ನಿಮಗೆ ಅಂತ ಇದ್ದೇ ಇರುತ್ತೆ. ಆ ರಿಲೇಷನ್ಶಿಪ್ನ ಚೆನ್ನಾಗಿ ಮೈಂಟೈನ್ ಮಾಡಬೇಕು ಅಂತಂದರೆ ನೀವು ಅದ್ರ ಬಗ್ಗೆ ಒಳ್ಳೆಯದಾಗೆ ಮಾತಾಡಬೇಕು, ಕೆಟ್ಟದಾಗಿ ಮಾತಾಡಬಾರ್ದು. ಆ ಥರ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡಿದ್ರೆ ಆ ಎನರ್ಜಿ ನಿಮ್ಮನ್ನು ಬಿಟ್ಟು ಹೋಗೇ ಹೋಗುತ್ತೆ, ಅದು ನಿಮ್ಮ ಜೀವನದಲ್ಲಿ ತುಂಬಿಕೊಳ್ಳೋದಿಲ್ಲ. ಫಸ್ಟು ದುಡ್ಡನ್ನು ಕೆಟ್ಟದಾಗಿ ಟ್ರೀಟ್ ಮಾಡೋದು ಬಿಡಿ. ನಾನು ಹೇಳಿದ್ನಲ್ಲ ಈ ಚಾಕು ಅಂತ, ಆ ಥರ. ಇನ್ನು ನಿಮಗೆ ನಿಮ್ಮ ವ್ಯಾಲ್ಯೂ, ಈಗ ಒಂದು ಸೇಲ್ ಬರುತ್ತೆ, ನೀವು ಹೋಗ್ತೀರಾ, ಅಲ್ಲೊಂದು ಹೆಚ್ ಆರ್ ಎಕ್ಸ್ ಇರುತ್ತೋ ಅಥವಾ ರಾಗನ್ ಬ್ರ್ಯಾಂಡ್ ಇರುತ್ತೋ, ವರ್ಸಾಚೆ ಇರುತ್ತೋ, ಲೂಯಿ ಫಿಲಿಪ್ ಇರುತ್ತೋ, ಏನೋ ಒಂದು ತೊಗೊಳ್ತೀರಾ, ಹಾಕ್ಕೊಳ್ತೀರಾ. ಆ ಸಂದರ್ಭಕ್ಕೆ ಖುಷಿ ಆಗುತ್ತೆ, ನಾನು ರಾಯಲ್ ಆಗಿದ್ದೀನಿ, ನಾನು ತುಂಬ ಎಲಿಗೆಂಟಾಗಿ ಕಾಣ್ತೀನಿ, ಚೆನ್ನಾಗಿ ಕಾಣ್ತೀನಿ ಅಂತ ನಿಮ್ಗೆ ಅನಿಸುತ್ತೆ. ಒಂದು ಅರ್ಥ ಮಾಡ್ಕೋಬೇಕು, ಒಬ್ಬ ಮನುಷ್ಯ ಹವಾಯಿ ಚಪ್ಪಲ್ ಹಾಕೊಂಡು ಓಡಾಡ್ತಾನೆ, ಸೈಕಲಲ್ಲಿ ಓಡಾಡ್ತಾನೆ ಅಥವಾ ಬೈಕಲ್ಲಿ ಓಡಾಡ್ತಾನೆ ಅಂತ ಅನ್ಕೊಳ್ಳೋಣ. ಅವ್ನು ನಿಜವಾಗ್ಲೂ ಈ ರೋಲೆಕ್ಸ್ ಶೋರೂಮ್ಗೆ ಹೋಗಿ ಮೂರು ಲಕ್ಷ ರೂಪಾಯಿ ವಾಚ್ ತೊಗೊಂಡ, ಪ್ರತೀಕ್ ಫಿಲಿಪ್ ವಾಚ್ ತೊಗೊಂಡ ಅಂತ ಅನ್ಕೊಳ್ಳೋಣ. ಅವ್ನು ತೊಗೊಂಡು ಅದನ್ನು ಹಾಕ್ಕೊಂಡು ರಸ್ತೆಯಲ್ಲಿ ನಡ್ಕೊಂಡು ಬರ್ತಾಯಿದ್ರೆ ಜನ ಏನು ಅಂದ್ಕೊಳ್ತಾರೆ, ಮುನ್ನೂರು ರೂಪಾಯಿ ವಾಚ್ ತೊಗೊಂಡಿದ್ದಾನೆ ಜಾತ್ರೆಗೆ ಹೋಗಿ, ಅದನ್ನು ಹಾಕ್ಕೊಂಡು ಶೋ ಕೊಡ್ತಾ ಇದ್ದಾನೆ ಅಂತ. ಅದೇ ಒಬ್ಬ ಇನೋವಾದಲ್ಲೋ, ಇಲ್ಲ ಬೇಡ, ಆಡಿನಲ್ಲೋ ಮರ್ಸಿಡೀಸಲ್ಲೋ ಓಡಾಡೋ ಅಂಥವನು, ವೈಟ್ ಆ್ಯಂಡ್ ವೈಟ್, ಯಾವಾಗಲೂ ರಿಚ್ ಪರ್ಸನ್, ಅವನು ಆ್ಯಕ್ಚುಲಿ ಜಾತ್ರೆಗೆ ಹೋಗಿ ಮುನ್ನೂರು ರೂಪಾಯಿ ವಾಚ್ ತೊಗೊಂಡು ಬಂದು ಹಾಕ್ಕೊಂಡ್ರು ಅವನು ಶೋರೂಮ್ಗೆ ಹೋಗಿ ಮೂರು ಲಕ್ಷ ರೂಪಾಯಿ ವಾಚ್ ತೊಗೊಂಬಂದು ಹಾಕ್ಕೊಂಡಿದ್ದಾನೆ ಅಂತ ಅನ್ನೋದು. ಸೊ ಮನುಷ್ಯನಿಂದ ಆ ಬ್ರ್ಯಾಂಡಿಗೆ ಬ್ರ್ಯಾಂಡ್ ಅಂತ ವ್ಯಾಲ್ಯೂ ಬರೋದು. ನೀವು ಬ್ರ್ಯಾಂಡ್ಗಳನ್ನ ಹಾಕ್ಕೊಳ್ಳೋದ್ರಿಂದ ದೊಡ್ಡ ಮನುಷ್ಯ ಆಗೋದಿಲ್ಲ, ದೊಡ್ಡ ಮನುಷ್ಯ ಆಗೋದ್ರಿಂದ ಹಾಕ್ಕೊಳ್ಳೋ ಬ್ರ್ಯಾಂಡು ಬ್ರ್ಯಾಂಡು ಅಂತ ಅನ್ಸ್ಕೊಳ್ಳುತ್ತೆ. ನೀವು ಹೋಗಿ ವ್ರಾಗನ್ ಯಾಕೆ ಪರ್ಚೇಸ್ ಮಾಡ್ತೀರಾ, ಹೆಚ್ ಆರ್ ಎಕ್ಸ್ ಯಾಕೆ ಪರ್ಚೇಸ್ ಮಾಡ್ತೀರಾ? ಹೃತಿಕ್ ರೋಷನ್ ಪ್ರಮೋಟ್ ಮಾಡಿದ್ದಾನೆ ಅಂತ, ಶಾರುಖ್ ಖಾನ್ ಪ್ರಮೋಟ್ ಮಾಡಿದ್ದಾರೆ ಅಂತ, ವಿರಾಟ್ ಕೊಹ್ಲಿ ಪ್ರಮೋಟ್ ಮಾಡಿದ್ದಾರೆ ಅಂತ. ಸೊ ಬೇಸಿಕಲಿ ಇವರೆಲ್ಲ ಈ ಬ್ರ್ಯಾಂಡ್ಗಳಿಗೆಲ್ಲ ವ್ಯಾಲ್ಯೂ ಬರ್ತಾ ಇರೋದು ನೀವು ಅದಕ್ಕೆ ವ್ಯಾಲ್ಯೂ ಕೊಡ್ತಾ ಇರೋದ್ರಿಂದ, ಅದನ್ನು ಪ್ರಮೋಟ್ ಮಾಡ್ತಾ ಇರೋರಿಗೆ. ಸೊ ಮನುಷ್ಯರಿಂದ ಈ ವಸ್ತುಗಳಿಗೆ ವ್ಯಾಲ್ಯೂ ಬರ್ತಾ ಇದೆ. ನೀವು ಅದನ್ನು ಉಲ್ಟಾ ಯೋಚನೆ ಮಾಡ್ತಾ ಇರ್ತೀರ. ಎಲ್ಲಿವರೆಗೂ ಅಂಥದ್ದು ಯಾರೋ ಪ್ರಮೋಟ್ ಮಾಡಿರೋರನ್ನ ಅದನ್ನು ತಗೊಂಡು ನಾನು ಬ್ರ್ಯಾಂಡ್ ಆಗ್ತೀನಿ ಅಂತ ನೀವು ಯೋಚನೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತೀರೋ, ಅದಕ್ಕೆ ಲಿಮಿಟೇ ಇಲ್ಲ. ಸೊ ನಿಮ್ಮ ಹತ್ರ ಬಂದಿರೋ ಹಣ ಎಲ್ಲ ಹಾಗೆ ಸಮುದ್ರ ಸೇರ್ಕೊಂಡಂಗೆ ಸೇರ್ಕೊಂಡು ಹೋಗ್ತಾ ಇರುತ್ತೆ, ನದಿ ಹರಿದಂಗೆ. ಸೊ ಮನುಷ್ಯ ಆದವನು ಬ್ರ್ಯಾಂಡ್ ಆಗೋದ್ರ ಬಗ್ಗೆ ಯೋಚನೆ ಮಾಡಬೇಕು, ಬ್ರ್ಯಾಂಡ್ಗಳನ್ನ ಹಾಕ್ಕೊಳ್ಳೋದ್ರ ಬಗ್ಗೆ ಅಲ್ಲ. ಈಗ ಸಮು ಈಗ ಸಮುದ್ರದ ಆಲ್ರೆಡಿ ನೀರಿದೆ, ಆಯಿತಾ? ನದಿಗಳೆಲ್ಲ ಎಲ್ಲಿ ಹರಿತವೆ? ಸಮುದ್ರಕ್ಕೆ ಹರಿತಾವಲ್ವ? ಯಾಕೆ ಅಲ್ಲಿ ಆಲ್ರೆಡಿ ಅಷ್ಟು ನೀರಿದೆ, ಯಾಕೆ ನದಿಗಳು ಹರಿಯುತ್ತೆ? ಈ ಮರುಭೂಮಿ ಯಾಕೆ ಹರಿಯಲ್ಲ? ಅಲ್ಲಿ ನೀರೇ ಇಲ್ವಲ್ಲ.
ಅಲ್ಲೇ ಬೇಸಿಕ್ ಕಾನ್ಸೆಪ್ಟ್ ಇದೆ. ನಿಮ್ಮ ಮನೆ ಮುಂದೆ ಯಾರೋ ಭಿಕ್ಷುಕ ಬರ್ತಾನೆ, ನೀವೇನು ಕೊಡ್ತೀರಾ? ಹಳ್ಸಿದ್ದೋ ಪಳ್ಸಿದ್ದೋ ಏನೋ ಒಂದು ಹಾಕಿ, ಎಷ್ಟು ಕಡಿಮೆದೋ ಅಷ್ಟು ಹಾಕಿ ಕಳ್ಸೋಕೆ ನೋಡ್ತೀರಾ. ಅದೇ ಒಬ್ಬ ಮರ್ಸಿಡೀಸಲ್ಲೋ ಔಡಿನಲ್ಲೋ ಯಾರೋ ಒಬ್ಬ ಸ್ನೇಹಿತನೋ ರಿಲೇಟಿವೋ ಪಾಲಿಟಿಷಿಯನ್ನೋ ಯಾರೋ ಹೊರಗಡೆ ಅವನೋ ಪಕ್ಕದ ಮನೆಗೆ ಬಂದಿರೋನೋ ಬರ್ತಾನೆ, ಅವನ್ನ ಹೇಗೆ ಸಂತೃಪ್ತಿ ಮಾಡಿ ಕಳಿಸೋದು, ಅವನಿಗೆ ಎಷ್ಟು ಒಳ್ಳೆ ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡ್ತೀರಾ. ಅವ್ನು ಎಷ್ಟು ದೊಡ್ಡ ಗಾಡೀಲಿ ಬಂದಿರ್ತಾನೋ, ಎಷ್ಟು ರಿಚಾಗಿ ಬಂದಿರ್ತಾನೋ ಅಷ್ಟು ಒಳ್ಳೆ ಗಿಫ್ಟ್ ಕೊಡೋ ಪ್ರಯತ್ನ ಮಾಡ್ತೀರಾ. ಸೊ ಬೇಸಿಕಲಿ ಈ ಅಬಂಡೆನ್ಸ್ ಅನ್ನೋದು ಏನಿದೆ ಅದು ಅಬಂಡೆನ್ಸ್ ಕಡೆ ಟುವರ್ಡ್ಸೇನೆ ಹರಿಯೋದು. ಸೊ ನೀವು ಒಳಗಿಂದ ಅಬಂಡೆಂಟ್ ಆದರೆ, ಅಂದರೆ ರಿಚ್ನೆಸ್ ನಿಮ್ಮ ಒಳಗಿಂದ ಬಂದರೆ, ನೀವು ರಿಚ್ ಆದರೆ ನಿಮ್ಮ ಹತ್ರ ತಾನಾಗೇ ರಿಚ್ ರಿಚ್ನೆಸ್ ಬರುತ್ತೆ. ಏ ದುಡ್ಡು ಬಿಡಪ್ಪ, ಸೇರ್ಕೊಳ್ಳೋರ ಹತ್ರನೇ ಸೇರ್ಕೊಳ್ತಾ ಹೋಗುತ್ತೆ, ನಮಗೆಲ್ಲ ಎಲ್ದಕ್ಕತ್ತೆ. ನೀವು ಎಷ್ಟು ಅಂಡರ್ಪ್ಲೇ ಮಾಡ್ತಾ ಇದ್ದೀರೋ ಅಷ್ಟು ಈ ನಿಮ್ಮ ಬಾಯಲ್ಲಿ ಒಂದು ತಿಳ್ಕೊಳ್ಳಿ, ಸರಸ್ವತಿ ಯಾವಾಗಲೂ ನೃತ್ಯ ಮಾಡ್ತಾ ಇರ್ತಾಳೆ. ನೀವು ಎಲ್ಲಿವರೆಗೂ ಸರಿಯಾಗಿ ಮಾತಾಡೋದಿಲ್ವೋ, ನಿಮ್ಮ ಬಗ್ಗೆ ನೀವೇ ಕಡಿಮೆ ಮಾತಾಡ್ಕೊಳ್ತೀರೋ, ಅದೆಲ್ಲ ಸತ್ಯ ಆಗ್ತಾ ಇರುತ್ತೆ. ನಿಮಗೆ ಗೊತ್ತಿಲ್ಲದೆ ಅದು ಸಬ್ಕಾನ್ಷಿಯಸ್ಲಿ ನೀವೇನು ಹೇಳಿದ್ರು ಮೈಂಡು ಅದನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ, ಅದಕ್ಕೆ ಪ್ರೂಫ್ ಹುಡ್ಕೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ನನ್ನ ಜೀವನ ಚೆನ್ನಾಗಿಲ್ಲ, ನಾನು ಸರಿ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಬಿಡಪ್ಪ ಜೀವನ ಹಿಂಗೆ ನಡ್ಕೊಂಡು ಹೋಗ್ತಿದೆ ಅಂದರೆ ಮೈಂಡ್ ಅದನ್ನೇ ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಹೋಗುತ್ತೆ. ನಿಜವಾಗ್ಲೂ ನೀವು ನಿಮ್ಮ ಡೈಲಾಗ್ಸ್ಗಳನ್ನ ಚೇಂಜ್ ಮಾಡ್ಕೊಳ್ತಾ ಹೋಗಿ, ಬೇರೆಯವ್ರ ಹತ್ರ ಮಾತಾಡೋ ಒಂದು ಶು ಚೇಂಜ್ ಮಾಡ್ತಾ ಹೋಗಿ, ಎಲ್ಲನೂ ಚೇಂಜ್ ಆಗುತ್ತೆ. ಹೆಂಗಿದೆಯೋ ಮಗ? ಸೂಪರ್ ಆಗಿದ್ದೀನಿ. ಅಂಡರ್ ಪ್ಲೇ ಮಾಡಬಾರ್ದು ದೇವರು ಕೊಟ್ಟಿರೋದನ್ನು. ಇನ್ನೊಂದೇನು ಅಂತಂದರೆ, ದುಡ್ಡು ಮಾಡಬೇಕು ಅಂತಿರ್ತೀರ, ಹೇಗೆ ದುಡ್ಡು ಮಾಡೋದು? ಯೂಶ್ವಲಿ ಏನು, ಈಗ ಬೇಸಿಕಲಿ ದುಡ್ಡಿನ ಸೀಕ್ರೆಟ್ ಏನು, ನೀವು ಎಷ್ಟು ಕಾಸ್ಟ್ಲಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀರೋ ಅಷ್ಟು ದುಡ್ಡು ಬರುತ್ತೆ. ಈಗ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರಿಗೆ ಅವನು ಒಂದು ಸಾಫ್ಟ್ವೇರ್ ಮಾಡ್ತಾ ಇದ್ದಾನೆ ಅಂತಂದರೆ ಅವನಿಗೊಂದಷ್ಟು ದುಡ್ಡು ಬರುತ್ತೆ. ಅವನ್ನ ಹ್ಯಾಂಡಲ್ ಮಾಡ್ತಾ ಇರೋ ಮ್ಯಾನೇಜರ್ಗೆ ಅವನಿಗೊಂದಷ್ಟು ದುಡ್ಡು ಬರುತ್ತೆ. ಆ ಮ್ಯಾನೇಜರ್ನೆಲ್ಲ ಹ್ಯಾಂಡಲ್ ಮಾಡ್ತಾ ಇರೋ ಇನ್ನೊಬ್ಬನಿಗೆ ಅದು ಮತ್ತೊಂದಷ್ಟು ದುಡ್ಡು ಬರುತ್ತೆ. ಆ ಅವ್ರನ್ನೆಲ್ಲ ಕೆಲಸಕ್ಕೆ ಇಟ್ಕೊಂಡಿರೋ ಕಂಪ್ನಿಯವರಿಗೆ ಇನ್ನೊಂದಷ್ಟು ದುಡ್ಡು ಬರುತ್ತೆ. ಸೊ ಅಲ್ಲಿ ಆತ ತನ್ನ ದುಡ್ಡಿಂದ ಇವರ ಸಮಯವನ್ನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾನೆ, ಇಲ್ಲಿ ಇವರು ಸಮಯನ ಕೊಟ್ಟು ದುಡ್ಡನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ. ಎರಡಕ್ಕೂ ಬೇರೆ ಬೇರೆ. ಸೊ ಯಾವಾಗ ನೀವು ನಿಮ್ಮ ದುಡ್ಡನ್ನು ಖರ್ಚು ಮಾಡಿ ಸಮಯನ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡ್ತೀರೋ ಅವತ್ತು ಜೀವನದಲ್ಲಿ ಫ್ರೀ ಆಗ್ತಾ ಹೋಗ್ತೀರಾ. ನದಿಗಳು ಹೇಗೆ ಸಮುದ್ರದ ಹತ್ರ ಹರಿಯೋಕ್ಕೆ ಶುರುವಾಗುತ್ತೋ ಹಾಗೆ ಹರಿಯೋಕ್ಕೆ ಶುರುವಾಗುತ್ತೆ. ನೀವು ಇಲ್ಲ ಚಿಕ್ಕ ಪ್ರಾಬ್ಲಮ್ನ ತುಂಬ ಜನಗಳಿಗೆ ಸಾಲ್ವ್ ಮಾಡಬೇಕು, ತುಂಬ ಜನಗಳಿಗೋಸ್ಕರ, ಅಥವಾ ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳನ್ನ ದೊಡ್ಡ ದೊಡ್ಡ ಮನುಷ್ಯರಿಗೋಸ್ಕರ ಸಾಲ್ವ್ ಮಾಡ್ತಾ ಹೋಗಬೇಕು. ಒಂದ್ಸರಿ ಒಂದು ಶಿಪ್ ಕೆಟ್ಬಿಟ್ಟು ನಿಂತಿರುತ್ತೆ. ಆ ಶಿಪ್ ಓನರ್ಗಳೆಲ್ಲ ಅದನ್ನು ರಿಪೇರಿ ಮಾಡ್ಸೋಕೆ ಟ್ರೈ ಮಾಡ್ತಾನೆ ಇರ್ತಾರೆ. ಒಂದು ಐದಾರು ಜನ ಬಂದು ಹೋಗ್ತಾರೆ, ರಿಪೇರಿ ಮಾಡೋಕ್ಕಾಗೋದೇ ಇಲ್ಲ. ಆಮೇಲೆ ಒಬ್ಬ ತುಂಬ ಫೇಮಸ್ ಮೆಕ್ಯಾನಿಕ್ನ ಕರೆಸ್ತಾರೆ. ಅವ್ನು ಬರ್ತಾನೆ, ಹೀಗೆಲ್ಲ ಒಂದು ಅರ್ಧ ಗಂಟೆ ತಿರುಗ್ತಾನೆ, ಮಿಷಿನ್ನ ಇಂಜಿನ್ನ ನೋಡ್ತಾನೆ, ಅದ್ರ ಮೇಲೆ ಟಪ್ ಅಂತ ಹೊಡಿತಾನೆ. ಒಂದು ಸರಿ ಮಿಷಿನ್ ಟಕ್ ಅಂತ ಸ್ಟಾರ್ಟ್ ಆಗೋಗುತ್ತೆ. ಖುಷಿಯಾಗೋಗುತ್ತೆ ಓನರ್ಸ್ಗೆ. ಕೇಳ್ತಾರೆ, ಎಲ್ಲಪ್ಪ ಆಯಿತು, ಖುಷಿ ಆಯಿತು, ಬಿಲ್ ಕೊಡು ಅಂತ. ಅವ್ನು ಹತ್ತು ಸಾವಿರ ಡಾಲರ್ ಅಂತ ಬರ್ಕೊಡ್ತಾನೆ. ಇವನು ಅವಕ್ಕಾಗಿ ಹೋಗ್ತಾರೆ, ಬಂದಿಲ್ಲೊಂದು ಕುಟ್ಟಿದ್ದಕ್ಕೆ ಹತ್ತು ಸಾವಿರ ಕೇಳ್ತಾ ಇದ್ದಾನಲ್ಲ, ಹಾಗೆಲ್ಲ ಕೇಳ್ಬೇಡ, ಬಿಲ್ ಕೊಡು ಅಂತಾನೆ. ಅದಕ್ಕೆ ಅವನು ಒನ್ ಡಾಲರ್ ನಾನು ಸುತ್ತಿಗೆಯಲ್ಲಿ ಹೊಡೆದಿದ್ದಕ್ಕೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಡಾಲರು ಎಲ್ಲಿ ಹೊಡಿಬೇಕು ಅಂತ ನನಗೆ ಆಲ್ರೆಡಿ ಗೊತ್ತಿದ್ದಕ್ಕೆ ಅಂತ.
ಎಕ್ಸ್ಪೀರಿಯನ್ಸ್. ಸೊ ನೀವು ಒಂದು ಫೀಲ್ಡ್ ತೊಗೊಂಡು ಅದರಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅದರಿಂದ ನೀವು ಎಷ್ಟು ಎಕ್ಸ್ಪೀರಿಯನ್ಸ್ ಪಡ್ತಿರೋ, ಎಷ್ಟು ಎಕ್ಸ್ಪರ್ಟ್ ಆಗ್ತಾ ಹೋಗ್ತಿರೋ, ನಿಮಗೆ ಅದರಲ್ಲಿ ಅಷ್ಟೇ ದುಡ್ಡು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಈ ಎಕ್ಸ್ಪರ್ಟ್ಸ್ನ ಯಾರೂ ರೀಪ್ಲೇಸ್ ಮಾಡೋದಕ್ಕಾಗೋದಿಲ್ಲ. ಸೊ ನೀವು ಎಕ್ಸ್ಪರ್ಟ್ ಆಗ್ತಾ ಹೋಗಬೇಕು. ನೀವು ಒಂದು ಫೀಲ್ಡ್ ತೊಗೊಂಡು ಅದರಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು, ಇಲ್ಲ ದೊಡ್ಡ ಮನುಷ್ಯರು ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು, ಇಲ್ಲ ಸಣ್ಣ ಪ್ರಾಬ್ಲಮ್ನ ಜಾಸ್ತಿ ಜನಕ್ಕೆ ಸಾಲ್ವ್ ಮಾಡ್ತಾ ಹೋಗಬೇಕು. ಅಲ್ಲೇ ಹಣ ಅಂತ ಅನ್ನೋದು ಇರೋದು. ಮನಿ ಎಷ್ಟು ಈಗ ದುಡ್ಡನ್ನ ಯಾವ ಯಾವ ರೀತಿ ನೀವು ದುಡಿಬೇಕು ಅಂತಂದರೆ, ಎಲ್ಲೇ ಹೋದರೂ ನಿಮ್ಮ ಕೆಲಸ ಆಗಬೇಕು, ಇಲ್ಲ ನಿಮ್ಮ ಹೆಸರು ಹೇಳಿದ್ರೆ ಯಾರಿಗೇ ಆಗಲಿ ಕೆಲಸ ಆಗಬೇಕು. ಈ ಲೆವೆಲ್ಗೆ ನಿಮ್ಮ ಇನ್ಫ್ಲೂಯೆನ್ಸ್ ಮತ್ತು ದುಡ್ಡಿರಬೇಕು. ದುಡ್ಡು ಬಗ್ಗೆ ನೀವು ತಪ್ಪಾಗಿ ಮಾತಾಡ್ತಾ ಇದ್ದರೆ, ಕೆಟ್ಟದಾಗಿ ಮಾತಾಡ್ತಾ ಇದ್ದರೆ ಅದನ್ನು ಇವತ್ತಿಂದನೇ ಚೇಂಜ್ ಮಾಡ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ದುಡ್ಡು ಸಂಪಾದನೆ ಮಾಡಿ. ದುಡ್ಡು ಕೆಟ್ಟದಲ್ಲ, ಹೇಳಿದ್ನಲ್ಲ ಚಾಕು ಎಕ್ಸಾಂಪಲ್ ಹಾಗೆ. ನಿಮ್ಮ ಹಾಗೆ ಸಮಾಜದ ಮಧ್ಯೆ, ನಿಮ್ಮ ಕುಟುಂಬ ಮತ್ತು ಸಮಾಜದ ಮಧ್ಯೆ ಒಂದು ದೊಡ್ಡ ಗೋಡೆ ಕಟ್ಟಿ, ಅಲ್ಲಿರೋ ಹೊಲಸೆಲ್ಲ ನಿಮ್ಮ ಕುಟುಂಬಕ್ಕೆ ಬಂದು ತಾಗಬಾರ್ದು ಹಾಗೆ ಕಟ್ಟಿ. ಇದ್ರ ಕೆಳಗಡೆ ಎಷ್ಟೊಂದು ಜನ ಕಮೆಂಟ್ ಮಾಡಬಹುದು ವಿರುದ್ಧವಾಗಿ, ಏನು ಪ್ರಾಬ್ಲಮ್ ಇಲ್ಲ. ನೀವು ಆ ಪರಿಸ್ಥಿತಿಲಿ ನಿಂತಾಗ ನಿಮಗೆ ಅರ್ಥ ಆಗುತ್ತೆ ದುಡ್ಡು ಅನ್ನೋದು ಎಷ್ಟು ಮುಖ್ಯ ಅಂತ. ಹಾಗಂತ ದುಡ್ಡಿನ ಹಿಂದೆಯೇ ಹೋಗಿ ಸಂಬಂಧಗಳನ್ನೆಲ್ಲ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ದುಡ್ಡು ಅನ್ನೋದು ನೀವು ಯಾರಿಗಾರು ಕೊಡ್ತಾ ಇದ್ದೀರಾ, ಅದು ತುಂಬ ಸಂಬಂಧ ನಿಮ್ಗೆ ಬೇಕಾಗಿರೋ ಸಂಬಂಧ ಅಂತಂದರೆ ಆ ದುಡ್ಡು ಬರಲ್ಲ ಅಂತಲೇ ನೀವು ಕೊಡಿ, ಇಲ್ಲ ಅಂತಂದರೆ ಕೊಡೋಕ್ಕೆ ಹೋಗಬೇಡಿ. ಯಾವತ್ತೂ ಅಷ್ಟೇ, ಕೊಟ್ಟು ಕೆಟ್ಟವರಾಗೋದಕ್ಕಿಂತ ಕೊಡದೆ ಕೆಟ್ಟವರಾಗೋದು ಒಳ್ಳೆಯದು. ನಾವು ಕೊಟ್ಟು ವಾಪಸ್ ಕೇಳಿದ್ರೆ ಅವ್ನು ನೋಡು ದುಡ್ಡು ವಾಪಸ್ ಕೇಳ್ಬಿಟ್ಟ ಅಂತ ಅನ್ನೋದಿರುತ್ತೆ. ಅದೇ ನಮ್ಮ ಹತ್ರ ನಾವು ಅದನ್ನು ಅಪೇಕ್ಷೆ ಮಾಡ್ತೀವಿ ಅಂತಂದಾಗ ನಾವು ಅದನ್ನು ಕೊಡದೇನೆ ಇದ್ದರೆ ಒಂದಿನ ಬೇಜಾರು ಮಾಡ್ಕೊಳ್ತಾನೆ, ಮತ್ತು ನೆಕ್ಸ್ಟ್ ಅವ್ರ ಹತ್ರ ಹೋಗಿ ಕೇಳ್ತಾರೆ. ಅದಾದಮೇಲೆ ಅವ್ನು ಕೊಡಲಿಲ್ಲ ಅಂತಂದರೆ, ಅಲ್ಲ ಅವ್ನು ಕೊಟ್ಟರೆ ಅವ್ನು ವಾಪಸ್ ಕೇಳಿದ್ರೆ ಅವನ ಮೇಲೆ ಬೇಜಾರು ಮಾಡ್ಕೊಳ್ತಾ ಹೋಗ್ತಾರೆ. ಸಂಬಂಧಗಳು ದುಡ್ಡಿಂದ ಹಾಳಾಗೋದಲ್ಲ, ಆ ದುಡ್ಡನ್ನು ಕರೆಕ್ಟಾಗಿ ನಿಭಾಯಿಸೋಕೆ ಬರದೇ ಇರೋದ್ರಿಂದ ಸಂಬಂಧಗಳು ಹಾಳಾಗೋದು. ಇದು ಬೇಸಿಕಲಿ ನೀವು ಅರ್ಥ ಮಾಡ್ಕೋಬೇಕಾಗಿರುವಂಥ ವಿಚಾರಗಳು. ಜೀವನದಲ್ಲಿ ಸಾಕಷ್ಟು ಜನ ಒಂದು ಆಟದಲ್ಲಿ ಇರಬೇಕು ಅಂತ ಆಟ ಆಡ್ತಾರೆ, ಇನ್ನು ಸಾಕಷ್ಟು ಜನ ಒಂದು ಆಟನ ಗೆಲ್ಲಬೇಕು ಅಂತ ಆಟ ಆಡ್ತಾರೆ. ಆ ಎರಡು ಮೈಂಡ್ಸೆಟ್ಟಲ್ಲೇ ಇರೋದು. ಸೊ ಬೇಸಿಕಲಿ ನೀವು ವೆಲ್ತಿ ಆಗಬೇಕು, ರಿಚ್ ಅಲ್ಲ. ವೆಲ್ತಿ ಅನ್ನೋದು ಮೈಂಡ್ಸೆಟ್. ಆ ಮೈಂಡ್ಸೆಟ್ ಇದ್ದರೆ ರಿಚ್ ಅನ್ನೋದು ತಾನಾಗೆ ಬರ್ತಾ ಹೋಗುತ್ತೆ. ಆ ಮೈಂಡ್ಸೆಟ್ ಇಲ್ಲ ಅಂತಂದರೆ ಆ ರಿಚ್ನೆಸ್ ಅನ್ನೋದು ಯಾವತ್ತೂ ಬರೋದಿಲ್ಲ. ಈ ಅದಾದ ಮೇಲೆ ನಿಮ್ಮನ್ನು ಬೆಳೆಸಿರ್ತಾರೆ ನಿಮ್ಮ ತಂದೆ ತಾಯಿ, ಅವ್ರ ಹತ್ರ ಹೋಗೋದು, ನೀ ನನಗೇನು ಮಾಡಿದ್ಯಾ, ಯಾಕೆ ಹುಟ್ಟಿಸ್ದೆ, ಅದು ಇದು ಅಂತ ಕೇಳೋದು, ಅದೆಲ್ಲ ತಪ್ಪು. ಅವ್ರಿಗೆ ನಿಮ್ಮ ಅವ್ರ ಶ ಅವ್ರ ಕೈಯಲ್ಲಿ ಎಷ್ಟು ಶಕ್ತಿ ಇತ್ತೋ, ಅವ್ರ ಕ್ಷಮತೆ ಎಷ್ಟಿತ್ತೋ, ಅವರಲ್ಲಿ ಇಚ್ಛಾಶಕ್ತಿ ಬುದ್ಧಿಶಕ್ತಿ ಎಷ್ಟಿತ್ತೋ ಅದಕ್ಕೆ ಅನುಗುಣವಾಗಿ ಅವ್ರು ನಿಮಗೆ ಎಷ್ಟು ಸಾಧ್ಯ ಮಾಡೋಕ್ಕೆ ಸಾಧ್ಯನೋ ಮಾಡಿದ್ದಾರೆ. ನಿಮ್ಮ ತಟ್ಟೆಗೆ ಊಟ ಹಾಕಿಟ್ಟಿದ್ರಾ, ನಿಮ್ಮ ತಲೆ ಮೇಲೆ ಒಂದು ಸೂರಿತ್ತಾ, ನಿಮಗೆ ಎಜುಕೇಷನ್ ಕೊಡಿಸಿದಾರಾ, ಹೊಟ್ಟೆ ಬಟ್ಟೆ ಕಟ್ಟಿ ಬಟ್ಟೆ ಕೊಡಿಸಿದಾರಾ, ಅವರು ಹರಿದೋಗಿರೋ ಬಟ್ಟೆ ಕಿತ್ತೋಗಿರೋ ಚಪ್ಪಲ್ ಹಾಕೊಂಡು ಓಡಾಡಿದಾರಾ, ಆದರೂ ನಿಮ್ಮನ್ನು ಚೆನ್ನಾಗಿಟ್ಟಿದ್ದಾರಾ? ಇದಕ್ಕಿಂತ ಇನ್ನೇನು ಒಬ್ಬ ತಂದೆ ತಾಯಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದ್ರ ಮೀರಿನೂ ನೀವು ಕೇಳ್ತಾ ಇದ್ದೀರಾ ಅಂತಂದರೆ ನಿಮ್ಮ ಎದೆಗೊದ್ದು ಅವ್ರು ನಿಮ್ಮನ್ನು ಹೊರಗಡೆ ಹಾಕಬೇಕು, ಅದೇ ಸತ್ಯ.
ನಿಮ್ಮ ತಂದೆ ತಾಯಿ ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದಾರೆ. ನೀವು ಈಗ ಬೆಳೆದ ಮೇಲೆ ಅವ್ರನ್ನ ಆಡ್ಕೊಳ್ಳೋದು ಬಿಟ್ಟು, ಅವ್ರನ್ನ ಬ್ಲೇಮ್ ಮಾಡೋದು ಬಿಟ್ಟು, ನಿಮಗೆ ಎಷ್ಟು ಸಾಧ್ಯನೋ ಅವ್ರಿಗೋಸ್ಕರ ಅದನ್ನು ಮಾಡಬೇಕು. ಅದಕ್ಕೆ ದುಡ್ಡು ಬೇಕು. ಅವ್ರನ್ನ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ, ನಿಮ್ಮನ್ನ ಕಷ್ಟಪಟ್ಟು ಬೆಳೆಸಿರೋರನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ದುಡ್ಡು ಬೇಕು. ಅವ್ರು ಹೋದ ಮೇಲೆ ಆಸ್ತಿಗೋಸ್ಕರ ಕಿತ್ತಾಡೋದಲ್ಲ, ಅವ್ರು ಇರಬೇಕಾದ್ರೆ ಆಸ್ತಿ ಮಾಡಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅದರಲ್ಲೇ ದೊಡ್ಡತನ ಇರೋದು, ಅದರಲ್ಲೇ ದೊಡ್ಡಸ್ತಿಕೆ ಇರೋದು. ಜಗತ್ತಲ್ಲಿ ಕವರ್ ಮೇಲೆ ಬುಕ್ಕನ್ನ ಜಡ್ಜ್ ಮಾಡಬೇಕು ಮಾಡಬಾರ್ದು ಅಂತ ಯಾರು ಎಷ್ಟೇ ಜನ ಹೇಳಿದ್ರು, ಇಡೀ ಜಗತ್ತು ಜನಗಳನ್ನ ಜಡ್ಜ್ ಮಾಡೋದು ಕವರ್ ಮೇಲೇ, ಬುಕ್ಕನ್ನು ಜಡ್ಜ್ ಮಾಡೋದು ಕವರ್ ಮೇಲೇ. ಸೊ ನಿಮ್ಮ ಕವರ್ನ ಚೆನ್ನಾಗಿ ಮಾಡ್ಕೊಳ್ಳಿ. ನೀವು ದುಡ್ಡು ಬಗ್ಗೆ ಏನಾದ್ರು ತಪ್ಪಾಗಿ ಮಾತಾಡ್ತಿದ್ರೆ, ಕೆಟ್ಟದಾಗಿ ಮಾತಾಡ್ತಿದ್ರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಆ್ಯಂಡ್ ದುಡ್ಡನ್ನು ಕೊಡೋಕ್ಕೆ ಶುರು ಮಾಡಿ. ಕೊಡೋದ್ರಲ್ಲಿ ಒಂದು ಮ್ಯಾಜಿಕ್ ಇದೆ. ನಾನು ತುಂಬ ಕಷ್ಟದಲ್ಲಿರಬೇಕಾದ್ರೆ two thousand fifteen two thousand sixteen ಸೆವೆಂಟೀನಲ್ಲೆಲ್ಲ ನನ್ನ ಸ್ಯಾಲ್ರಿಲಿ ಬರ್ತಾ ಇದ್ದಿದ್ರಲ್ಲಿ ಹತ್ತು ಪರ್ಸೆಂಟು ಇಲ್ಲ ಐದು ಪರ್ಸ್ ಐದರಿಂದ ಹತ್ತು ಪರ್ಸೆಂಟು ನಾನೊಬ್ಬರು ಆಪ್ರೇಷನ್ಗೆ ಅಥವಾ ರಸ್ತೆಯಲ್ಲಿ ಹೋಗ್ತಾ ಇರೋರಿಗೆ, ಹಸುವು ಅಂದವ್ರಿಗೆ ಹಂಚಿಬಿಡ್ತಾ ಇದ್ದೆ. ಆ ಪ್ರಾಕ್ಟೀಸ್ ನಾನು ಈಗಲೂ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀನಿ. ಅದೆಷ್ಟು ಅಂತ ನಾನು ಹೇಳೋದಿಲ್ಲ. ಬಟ್ ನೀವು ಅದನ್ನು ಕೊಡೋಕ್ಕೆ ಶುರು ಮಾಡಿ, ನಿಮ್ಮ ಮಿಕ್ಕಿದ ಹಣ ಏನಿರುತ್ತೆ ಅದೆಲ್ಲ ನಿಮಗೋಸ್ಕರ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಇದು ಇತ್ತೀಚೆಗೆ ಮತ್ತೆ ರಿಪೀಟ್ ಕೂಡ ಆಯಿತು, ನನಗೆ ಯಾರೋ ಹೇಳಿದ್ರು, ಬಟ್ ಅದೇ ಸತ್ಯ. ನೀವು ಯಾವಾಗ ಕೊಡೋಕ್ಕೆ ಶುರು ಮಾಡ್ತೀರೋ ನಿಮ್ಮ ಹತ್ರ ಎಷ್ಟು ಮಿಕ್ಕಿರುತ್ತಲ್ಲ ಹಣ, ಆ ಹಣ ನಿಮಗೋಸ್ಕರ ವರ್ಕ್ ಮಾಡೋಕ್ಕೆ ಶುರು ಮಾಡುತ್ತೆ. ಭಗವಂತ ಗಮನಿಸ್ತಾ ಇರ್ತಾನೆ ಯಾರಿಗೆ ಕೊಡೋ ಶಕ್ತಿ ಇದೆ ಅಂತ. ಕೊಡೋ ಶಕ್ತಿ ಇರೋನಿಗೆ ಭಗವಂತ ಕೊಡ್ತಾ ಹೋಗ್ತಾನೆ. ನೀವು ಈ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ನೋಡಿದ್ರೆ ಅವ್ರು ಫಿಲಾಂಥ್ರಪಿ ಅಂತ ಮಾಡ್ತಾ ಇರ್ತಾರೆ. ಈ ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗಲ್ಲ ಅಂತ ಎಷ್ಟೊಂದು ಅಂದ್ಕೊಳ್ತಾ ಇರ್ತಾರೆ. ಕೊಡೋದ್ರಲ್ಲಿ ಮ್ಯಾಜಿಕ್ ಇದೆ. ಯೂನಿವರ್ಸ್ ನೀವೇನೇ ಮಾಡಿದ್ರು ಅದನ್ನು, ನೀವೇನೇ ಹೇಳಿದ್ರು ಅದನ್ನು ಹತ್ತು ಸರಿ ಹೇಳುತ್ತೆ, ನೂರು ಸರಿ ಹೇಳುತ್ತೆ. ನಂಗೆ ಬೇಕು ಅಂದರೆ ನನಗೂ ಬೇಕು, ನನಗೂ ಬೇಕು ಅನ್ನುತ್ತೆ. ನಾನು ಕೊಡ್ತೀನಿ ಅಂತಂದರೆ ನಾನು ಕೊಡ್ತೀನಿ, ನಾನು ಕೊಡ್ತೀನಿ ಅಂತ ಕೊಡೋಕ್ಕೆ ಶುರು ಮಾಡುತ್ತೆ. ಸೊ ಅಬಂಡೆನ್ಸ್ ಅಂತ ಬರೋದು ಅಲ್ಲಿಂದ. ನೀವು ಮನಸ್ಸಾರೆ ಇನ್ನೊಬ್ಬ ಮುಖದಲ್ಲಿ ಖುಷಿ ನೋಡಬೇಕು ಅಂತ ಕೊಡೋಕ್ಕೆ ಶುರು ಮಾಡಿ. ಅದರಲ್ಲಿ ಮ್ಯಾಜಿಕ್ ಇದೆ, ಖಂಡಿತ ಮ್ಯಾಜಿಕ್ ಆಗುತ್ತೆ, ನಿಮ್ಮ ಲೈಫ್ ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನು ನಾನು ಬರ್ಕೊಡ್ತೀನಿ. ನೀವು ಮನಸ್ಸಿದೆಯೋ, ಮನಸ್ಸು ಒಪ್ಪುತ್ತೋ ಒಪ್ಪಲ್ವೋ, ಜೇಬಲ್ಲಿ ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ನೋಟ್ಗಳನ್ನ ಇಟ್ಕೊಳ್ಳಿ. ಹೋದಲ್ಲಿ ನಿಮ್ಗೆ ಯಾರು ಸರ್ವ್ ಮಾಡ್ತಾರೋ, ಲಿಫ್ಟ್ ಅವನು, ವೆಯ್ಟರು, ಅಥವಾ ನಿಮ್ಮ ಹತ್ರ ಯಾರೋ ಬಂದು ಭಿಕ್ಷೆ ಕೇಳಿದ್ರು, ಅವ್ರು ಬಂದು ಕೇಳ್ತಾ ಇದ್ದಾರೆ ಅಂತ ಶೂ ಅನ್ನೋದಲ್ಲ, ಅವ್ರ ಹತ್ರ ಬಂದು ನಿಮಗೆ ಕೇಳ್ತಾ ಇದ್ದಾರೆ ಅಂದರೆ ಅವ್ರ ಕರ್ಮಗಳಾಗಿದೆ ಅಂತ ಕೊಡ್ತಾ ಹೋಗಿ, ವಿತೌಟ್ ಜಡ್ಜ್ಮೆಂಟ್ ಕೊಡ್ತಾ ಹೋಗಿ. ಮ್ಯಾಜಿಕ್ ಆಗಲಿಲ್ಲ, ಚೇಂಜ್ ಆಗಲಿಲ್ಲ, ನಿಮ್ಮ ಜೀವನ ಆಮೇಲೆ ಕೇಳಿ. ನಿಮ್ಮ ಜೀವನದಲ್ಲಿ ಏನೇ ಇದ್ದರೂ ಅದು ಫಸ್ಟ್ ಗ್ರ್ಯಾಟಿಟ್ಯೂಡ್ ಇರಲಿ, ಗ್ರೇಟ್ಫುಲ್ನೆಸ್ ಇರಲಿ. ಬರೀತಾ ಹೋಗಿ, ಹೇಳ್ತಾ ಹೋಗಿ, ದೇವ್ರಿಗೆ ನಮಸ್ಕಾರ ಮಾಡ್ತಾ ಹೋಗಿ, ಬಂದಿದ್ದನ್ನು ಹಂಚ್ತಾ ಹೋಗಿ. ತುಂಬ ಹಂಚೋದಲ್ಲ, ಒಂದು ಹತ್ತು ಪರ್ಸೆಂಟ್ ಹಂಚ್ತಾ ಹೋಗಿ, ಐದು ಪರ್ಸೆಂಟ್ ಹಂಚ್ತಾ ಹೋಗಿ, ಶುರು ಮಾಡಿ. ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ ನೀವೇ ನೋಡಿ. ಸೊ ಇನ್ಮೇಲೆ ದುಡ್ಡು ಬಗ್ಗೆ ತಪ್ಪಾಗಿ ಮಾತಾಡೋದು ಬಿಟ್ಟು ಅದನ್ನು ಒಂದು ಎನರ್ಜಿ ಥರ ಕನ್ಸಿಡರ್ ಮಾಡಿ, ಅದ್ರ ಬಗ್ಗೆ ಒಳ್ಳೆ ಮಾತಾಡಿ. ನಿಮ್ಮ ಎದುರುಗಡೆ ಯಾರು ಅದ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ರೆ ಅಲ್ಲಿ ಇರಲೇಬೇಡಿ, ಏನು ಅನ್ನೋಕ್ಕೂ ಹೋಗ್ಬೇಡಿ, ಅಲ್ಲಿ ಇರಲೇಬೇಡಿ, ಎದ್ದು ಬಂದುಬಿಡಿ. ನಿಮ್ಮ ಮನಸ್ಥಿತಿನ ಸರಿಯಾಗಿ ಇಟ್ಕೊಳ್ಳಿ, ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಳ್ಳಿ, ಆ್ಯಂಡ್ ಜೀವನ ಬದಲಾಗ್ತಾ ಹೋಗುತ್ತೆ, ಎಲ್ಲವೂ ಬದಲಾಗುತ್ತೆ. ನಿಮ್ಗೆ ಅದೆಷ್ಟೇ ಕಷ್ಟ ಇದ್ದರೂ ಅದು ಚೇಂಜ್ ಆಗುತ್ತೆ. ತಾಳ್ಮೆ ಇರಲಿ, ಯೋಚನೆ ಮಾಡಿ.